ಏನನ ದಾಯಲೆತ್ತರು ದೊಡ್ಡ
ಬಾಲೆ ಇನ್ನ ಬಾಲೆ ಏತೆಡ್ಡ ಬುದ್ಧಿ ಕೊಡ್ತೀರ್ ಮಗ ಇರೆಗೆ. ಇನ್ನ ಅಪ್ಪ ಮೆತ್ತು ಜಡಿ ಏತ್ ಸಂತೋಷ ಪಡುತ್ವೀರು ಮಗ. ನಿನ್ನನ್ ತುಪ್ಪಿನ ಭಾಗ್ಯ ಪಡುತ್ತು ಚೇರು ಉಳ್ಳಾಲ್ದಿನ ಪಾದ ಸೇರಿಯರ್ ಮಗ. ಇತ್ತ ಕಟೀಲಮ್ಮನೆ ನಮ್ಮನ್ ಕಾಪೋಡು ಮಗ.
ದೊಡ್ಡ ಬುಲಿಪಡೆ ಯಾನ್ ಎಡ್ಡೆ ಓದುದು ಮಲ್ಲ ಜನ ಆಪೆ ಎಡ್ಡೆ ಬೇಲೆ ಮಂತದು ಇರೇನು ತಾಂಕುವೆ. ಬುಲಿಪಡೆ ದೊಡ್ಡ ಬುಲಿಪಡೆ.
ಆವು ಬಾಲೆ ಆವು.
ದೊಡ್ಡ ಏನನ್ ದಾಯಗಲೆತ್ತಾರೆ ದಾದ ಬೇಲೆತ್ತಂಡು.
ಬಾಲೆ ಕಟೀಲು ಪೋಂದೆ ಮಸ್ತ್ ದಿನಾಂಡು ಮಗ. ಅಪ್ಪೆನು ಮಸ್ತ್ ಇನ್ನೊಂದುಂಡು. ಆ ಉಲ್ಲಾಲ್ದೆ ಅಪ್ಪೆನ್ ತೂದು ಪ್ರಸಾದವನ ಮಲ್ಪೊಡುಂದು ಆ ಒಂದುಂಡು ಬಾಲೆ. ಬಲ ನಮ್ಮ ಬೇಗ ಪಿದಡ್ಗ ಕಟೀಲು ಪೋದೊಂದು ಅಪ್ಪೆನ್ ತೂದು ಬರ್ಕ ಮಗ.
ದೊಡ್ಡ ಎಂಕ್ ಮಸ್ತ್ ಸಂತೋಷ ಆಂಡ್. ಕಟೀಲುಗು ಪೋಕ ಪನ್ನಗ ಭಾರಿ ಖುಷಿ ಆಂಡ್. ಆಂಡ
ಆಂಡ ದಾದ ಬಾಲೆ ದಾದಂಡು ಮಗ.
ಪೊರ್ತು ಕಂತೊಂದುಂಡು ಕತ್ತಲೆ ಆವೊಂದುಂಡು. ನನ ನಮ್ಮ ಪಿದರ್ದು ಪೋನಗ ಕತ್ತಲೆ ಆವಂದೆ ದೊಡ್ಡ.
ಓ ಬಾಲೆ ಒಂದು ಅಂಚ ನಮ್ಮ ಪಿದರ್ದ ಆತುಂಡು. ನಮನ್ ಕಾಪುನ ಜವಾಬ್ದಾರಿ ಆ ಕಟೀಲು ಉಳ್ಳಾಲ್ದಿಗೆ. ಆಲ್ ನಮ್ಮೊಟ್ಟಿಗೆ ಉಳ್ಳಾಲ್ ಮಗ. ಬಲೆ ಬಾಲೆ ನಮ್ಮ ಬೇಗ ಪೋಯಿ.
ಅಂದು ದೊಡ್ಡ ಆ ಅಪ್ಪೆನೇ ಕಾಪು ಅಲ್ ನನ ನಮ್ಮ ಪಿದಡ್ಗ.
ಇಂಚಪನೊಂದು ಪಿದಾಡಿನ ಅಜ್ಜಿಲ ಪುಲ್ಲಿಲ ಕತ್ತಲದ ಪೊರ್ತುಗು ದೇವಸ್ಥಾನ ಮುಟ್ಟಿಯೇರು. ದೇವಸ್ಥಾನಗು ಮುಟ್ಟುನಗ ದೇವಸ್ಥಾನದ ಪೂಜೆ ಪೂರ ಕರಿದು ದೇವೇರ್ನ ಬಾಕಿಲು ಪಾಡುನ ಪೊರ್ತಾತಂಡು. ದೂರುಡೆ ದೇವೇರನು ತೂಯೇರು.
ಅಪ್ಪೆನ್ ತೂದು ಮನಸ್ಸು ಜಿಂಜಿದು ಬತ್ತುಂಡು. ಪೊರ್ತು ಪೋಯಿನ ಗೊತ್ತೇ ಐಜಿ ಬಾಲೆ. ದೇವಸ್ಥಾನಗಳ ಬಾಕಿಲ್ ಪಾಡಿಯರು. ಭಕ್ತಿನ ಭಕ್ತರು ಪೂರ ಮನಸ್ ಮಲ್ತದು ಇಲ್ಲು ಸೇರಿಯರ್ ಬಾಲೆ. ನಮ್ಮಲ ಪ್ರಸಾದ ಮನಸ್ ಮಲ್ಪುಗ ಪೋಯ್ ಬಾಲೆ ಬಾಲೆ.
ಅಂದು ದೊಡ್ಡ ಎಂಕುಲ ಜೋರ್ ಬಡಾ ಒಂದುಂಡು ಮಸ್ತ್ ಪೊರ್ತಾಂಡ್. ನನ ನಮ್ಮ ಪ್ರಸಾದದ ಒನಸು ಮಲ್ಪರೆ ಪೋಯಿ.
ಏರು ನಿಕುಲು ಮೂಲದಾದ ಮಲ್ತೊಂದುಲ್ಲರು.
ಇಂದಪ್ಪ ಎಂಕುಲು ಬಣ್ಣಗ ಒಂತೆ ಕಡಸನ್ ಮಗ. ಬಾಲೆಗ್ ಬಡ ಒಂದುಂಡು. ದೂರೊಟ್ಟು ದೇವಸ್ಥಾನಕ್ಕೆ ಬೈದಿನಿ ಮಗ. ಎಂಕ್ಲೆಗ್ ಅಪ್ಪೆನ ಪ್ರಸಾದ ಒನಸ್ ಮಲ್ಪುಡು ಮಗ.
ಅಯ್ಯೋ ಅಜ್ಜಿ, ಈತು ಪೊರ್ತಾಂಡು ಒನಸು ಪೂರ ಖಾಲಿ ಆತನು. ಇನಿ ಮಸ್ತ್ ಜನ ಬತ್ತಿತ್ತೇರು. ನುಪ್ಪು ಕಜಿಪು ಪೂರ ಖಾಲಿ ಆಂಡ್. ಬೇಲೆದ ಕುಲ್ಲ ಮಾತ ಎಕಡೆ ಪೋತಿರು. ಇತ್ತೆ ಬಾಕಿಲು ಪಾರ್ದ ಆಂಡಜ್ಜಿ. ನನ ಎಲ್ಲೇನೆ ನಿಕುಲು ಬೇಗ ಇಲ್ಲಡೆ ಪೋಲೆ, ಕತ್ತಲೆ ಆತನು.
ಬಾಲೆ ಇತ್ತೆ ನಮ್ಮ ನನ್ನ ಪಿರ ಇಲ್ಲದ ಪೋಪಿಲಕ ಇಜ್ಜತೆ ಬಾಲೆ ಮಸ್ತ್ ಪೊರ್ತಾಡ್ತನತೆ ಮಗ ಮುಲ್ಪ ತಿನೀರ ದಾಲ ಇಜ್ಜತೆ ಮಗ.
ದೊಡ್ಡ ಎಂಕ್ ಜೋರು ಬಡ ಆಪುಂಡು ದಾದಾಂಡಲ ಕೊರ್ಲೆ.
ಬಾಲೆ ಮುಲಿಪಡ ಮಗ ಆ ಕಟೀಲಮ್ಮ ನಮ್ಮನ್ ಕಾಪುಯಿರು ಮುಲ್ಪ ನೀರುಂಡು ಒಂದೇನ್ ಪರ್ದು ಮುಲ್ಪನೆ ಜೆಪ್ಪುಗವ.
ಲಕ್ಕಲೆ ನಿಕುಲು ಮುಲ್ಪದಾಗ ಜೈದಾರು.
ಈರ್ ಏರಮ್ಮ ಈತ್ ಪೊರ್ಲುದ ಪೊಣ್ಣು ಈ ನಡುರಾತ್ರಿಡ್ ಎಂಕ್ಲೆನ ದಾಯಿ ಲಕ್ಕಾಯರಮ್ಮ. ಎಂಕುಲು ಅಪ್ಪನ ತುವರೆ ಬೈದಿನಿ ಪನ್ನಗೊಂಚೂರು ಕಟಿಸಲಮ್ಮ ಪೋರ ಅಂದೆ ಮುಲ್ಪನೆ ಜೈದ.
ಯಾನ ಮುಲ್ತಾಳಿ ಒಲ್ಪ ಬಡ ಉಂಡ ಅಲ್ಪ ಯಾನು ಇಲ್ಲ ಬೇಜಾರ್ ಮಲ್ಪಡೆ ಕಣನೀರು ಪಾಡಡೆ. ಈ ಜಾಗಿಡು ಏರ್ಲ ಬಡವುಡು ಪಿರಪೋಯರೆ ಬಲ್ಲಿ ಯಾನ್ ಮನಸ್ಸು ಬಲಸುವೆ ನಿಕ್ಲೆಗು.
ಅನ್ನಪೂರ್ಣೆ ವಿಶಾಲಾಕ್ಷಿ ಅನ್ನಪೂರ್ಣೆ ವಿಶಾಲಾಕ್ಷಿ ಅಖಿಲ ಭುವನ ಸಾಕ್ಷಿ.
ಅಲ್ಪನೆ ಬುಡ್ದು ಪೋಲೆ.
ಏತ್ ರುಚಿತ ವನಸದ ಪ್ರಸಾದ ಈ ನಡುರಾತ್ರಿಡ್ ಆ ಆ ಕಟಿಲಪ್ಪನ ಬತ್ತಿನದ ಅನ್ನ ಆವಡು ಎಂಕಲ ಬಂಜಿದ ಬಡವು ತಗ್ಗೈನ ಅಪ್ಪೆ ಇನ್ನಿಕ್ಕೆ ಎಡ್ಡೆ ಅವಡು. ಬಲ ಬಲ ನಮ್ಮ ನನ್ನ ಪಿದಡ್ಗವ ಬಲ.
ಅಯ್ಯೋ ಒಂದು ಮಾಮಲ್ಲ ಪವಾಡನೆ. ಬಲೆ ಬಲೆ ಮಾತ ಬಲೆ ಮೂಲು ತುಲೆ. ಕೋಡ ರಾತ್ರಿ ಒನಸು ಮುಗಿದಿತ್ತುಂಡು ಮುಕುಲಿಗ್ ರಾತ್ರಿಡ್ ಬಲಸದು ಪೋತಿನ ಕುಲಿಯೇರು ಉಂಡಿನ ಇರೆಲ್ಲ ಮೌಲೆ ಬುಡ್ದು ಪೋತೇರು. ಉಂದುದಾದ ಚೋದ್ಯ ಪಂಡುದು ನೆತ್ತ ಬಗ್ಗೆ ವಿಚಾರ ಮಲ್ಪುನಗ ಆ ನಡುರಾತ್ರೆಗೆ ಮದಿಮಲೈತೊಡು ಬತದು ಅಜ್ಜಿಗ್ಲ ಪುಲ್ಲಿಗ್ಲ ಬಲಸಿದಿನ ಪೊಣ್ಣು ಪೊಂಜೊವು ಬೇತೆ ಏರ್ಲ ಅತ್ತು ಕಟಿಲ ಗುಡಿಟ್ಟು ನೆಲೆಯಾದ ಉಂತಿನ ಕಟೀಲ್ದಪ್ಪೆನೇ ಪಂಪಿನ ಸತ್ಯ ಲೋಕಮುಖಕ್ಕೂ ಗೊತ್ತಾಪುಂಡು. ಅಂದು ಆನಿ ರಾತ್ರೆ ಭಕ್ತಿದ ಬಡವುಗು ಬತ್ತಿನ ಭಕ್ತಿರೆಗೆ ಅಪ್ಪೆಯಾದ ಬತದು ಗುಂಡೊಡ್ದು ಜತದು ಪ್ರಸಾದ ಬಲಸಿನಾಲು ನಮ್ಮ ನಂಬುಕೆದ ಕಟೀಲ್ದಪ್ಪೆ. ಮಾರಿಬುಲ್ಲೊಗು ಗುಡಿಗೋಪುರ ಪೂರ ಬೂರ್ದು ಪೋಂಡಲ ಕಟೀಲ್ದ ಅಪ್ಪೆನ ಮೇಳದ ಆಟದ ಸುತ್ತಲು ಅರಿತ ಕಲೆಂಬಿ ಕೊಡಿಮರಕ್ಕು ಸುತ್ತು ಪಾಡೊಂದಿತ್ತನಿಗೆ. ಉಡಲ್ದ ಬಡವನು ತನಿಪೆರೆ ಬತ್ತಿನಾಯಗೆ ಅನ್ನದಾನ ನಿರಂತರವಾದ ಕಟೀಲ್ಡು ನಡಪುಂಡು. ಒಂದು ಅಪ್ಪೆ ಉಳ್ಳಾಲ್ದಿನ ಮಾಯೆ. ಬದುಕುಗ್ ಬರ್ಪಿ ಆರಿ ಮಾರಿ ಕೋರ ಕೊತ್ತಲೆ ಬೇನೆ ಬೇಜಾರನು ನಮ ಅಪ್ಪೆಡ ಅರಿಕೆ ಮಲ್ತಡ ಮಾಯೊಡು ಬತದು ಕಾತೊಂದು ಪೆದ್ದಿನಪ್ಪೆನ ಒರುಟ್ಟು ಮೋಕೆಡು ಬಾಮಿದು ಕಾಪುನಾರು ಕಟೀಲ್ದಪ್ಪೆ. ಭಕ್ತಿದ ಸುಗಿಪುಗು ಕಷ್ಟನು ಮುಗಿತೊಂದು ಮೂಡಾಯಿ ಕನಕಗಿರಿದು ಪರತೊಂದು ಬರ್ಪಿನ ಅಪ್ಪೆ ನಂದಿನ ಸೊಂಟುಡು ಲಿಂಗದ ರೂಪುಡು ಉದಿತ್ತು ಬತ್ತಿನಾರು ಕಟೀಲ್ದಪ್ಪೆ. ತೋಜಂದಿ ಕೈತ ಮಾಯದ ಗೊಬ್ಬುಗು ಮಾಜಂದಿ ಪೆಟ್ಟುನು ಕುರೊಂದು ಮೈಮೆನು ಮೆರೆದು ಕಾಪುನಾರು ಕಟೀಲ್ದಪ್ಪೆ.